ನಿನ್ನೆ ನಾವು ಇದೇ ದಾರಿಲಿ ಬಂದ್ವಿ, ಬಂದು ಸೆಟ್ಲ್ ಆದ್ವಿ, ನೀವೆಲ್ಲ ನೋಡಿದ್ದೀರಾ. ಸೊ ನಮಗೆ ನಿನ್ನೆ ಮಸಾಜ್ ಥೆರಪಿ ನಡೀತು. ಅದು ನನಗೆ ಪೌಡ್ರ್ ಮಸಾಜ್, ವೈಬ್ರೋ ಮಸಾಜ್ ಅಂತ ಹೇಳಿ. ಅದಾದಮೇಲೆ ಮಾಮೂಲಿ ಫಿಸಿಯೋಥೆರಪಿ, ಕಪ್ಪಿಂಗ್ ಥೆರಪಿ ಅಂತ ಎಲ್ಲ ನಡೀತು. ಇವಾಗ ಬೆಳಿಗ್ಗೆ ಕ್ರಿಯಾಸ್ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಅದಾದಮೇಲೆ ಕ್ರಿಯಾಸ್ ಮುಗಿಸ್ಕೊಂಡು ಕಪಾಲಭಾತಿ ಮಾಡಿಕೊಂಡು ಹೀಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಅದು ಹೇಗೆ ಮಾಡೋದು?
ಕ್ರಿಯಾಸ್ ಹೇಗೆ ಮಾಡೋದು ಅಂತ ನೀವು ನುರಿತ ತಜ್ಞರ ಜೊತೆ ತಿಳ್ಕೊಂಡಲ್ಲಿ ಮಾಡಬೇಕಾಗತ್ತೆ, ನಾವು ಹೇಳ್ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದೀವಂತೆ, ಎಲ್ಲನೂ ತಿಳ್ಕೊಂಡು ಮಾಡಬೇಕು. ಸೊ ನಾವು ನುರಿತ ತಜ್ಞರಲ್ಲ ಹೇಳ್ಕೊಡೋದಕ್ಕೆ. ಬೆಳಿಗ್ಗೆ ಕ್ರಿಯಾಸಿಂದ ಶುರು ಆಗುತ್ತೆ, ಬೆಳಿಗ್ಗೆ 6 ಗಂಟೆಯಿಂದ. ಇದನ್ನು ಮಾಡೋದ್ರಿಂದ ಇಲ್ಲಿ ಬ್ಲಾಕೇಜ್ ಆಗಿರುವಂಥ, ಮೂಗಲ್ ಬ್ಲಾಕೇಜ್ ಆಗಿರುವಂಥದ್ದು, ಆಮೇಲೆ ಶ್ವಾಸಕೋಶ ಸಂಬಂಧ ಏನಾದರೂ ಸಮಸ್ಯೆ ಇದ್ದರೆ, ಅಂದರೆ ಆಸ್ತಮಾ ಸಮಸ್ಯೆ ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಅಂದರೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು ನಾವು ಅವಾಗವಾಗ. ಒನ್ ಟೈಮ್ ಮಾಡಿ ಇದಾದರೆ ಕ್ಲಿಯರ್ ಆಗೋದಿಲ್ಲ ಅದು. ಆಮೇಲೆ ಇದರಲ್ಲಿ ಅದೇ ಸಾಲ್ಟ್ ಹಾಕಿರುವಂಥ ನೀರು ಕೊಡ್ತಾರೆ, ಬಿಸಿ ನೀರು, ಅದನ್ನು ಹಾಕ್ಕೊಂಡು ಮಾಡುವಂಥದ್ದು.
ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ?
ಯಾವುದೇ ರೀತಿ ಪೊಲ್ಯೂಷನ್ ಇಲ್ಲ, ರೋಡ್ ಇದೆ, ವೆಹಿಕಲ್ ಇಲ್ಲ.
ನನಗೆ ಅಲ್ಲ, ನನಗೆ ನಿನ್ನೆ 3 ಸಾರಿ ಸ್ನಾನ ಮಾಡಿರೋದ್ರಿಂದ ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ, ನೆಗಡಿ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ರೂಮ್ಮೇಟ್ಸ್ ಬೇರೆ ಫ್ಯಾನ್ ಇಲ್ದೇ ಮಲಗೋಲ್ವಂತೆ.
ಹ್ಮ್
ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ.
ಕೆಲವರು ಫ್ಯಾನ್ ಇಲ್ದೇ ಮಲ್ಗೋದೇ ಇಲ್ಲ, ಅದು ನಾವು ಬೆಂಗಳೂರಲ್ಲಿ ರೂಢಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇಲ್ಲಿ ರಿಯಲ್ ವಾತಾವರಣ ಜೊತೆ ಜೀವನ ಮಾಡೋಕೆ ತುಂಬ ನಮಗೆ ಕಷ್ಟ ಆಗುತ್ತೆ ಇಲ್ಲಿ ಬಂದು ಹೊಂದ್ಕೊಂಡು ಮಾಡೋದಕ್ಕೆ.
ಅಬ್ಬಾ,
ನಾರ್ಮಲಾಗಿ ಇರೋದಕ್ಕೆ ತುಂಬ ಕಷ್ಟಪಡ್ತೀವಿ ನಾವು ಇಲ್ಲಿ ಬಂದು.
ಏನು ಮಜವಾಗಿದೆ.
ಪ್ರಕೃತಿಯ ಶಬ್ದ ಇದೆ ಇಲ್ಲಿ.
ಮಾ, ಇವತ್ತು ಏನು ಟ್ರೀಟ್ಮೆಂಟ್ ಇದೆ ನಿನಗೆ?
ಇವತ್ತು ಫುಲ್ ಬಾಡಿ ಮಸಾಜ್ ಇದೆ, ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಸ್ಟೀಮ್ ರೂಮ್ ಇದೆ, ಆಮೇಲೆ ಮಾಮೂಲಿ ಬಾತ್, ಅದಾದಮೇಲೆ ಕಪ್ಪಿಂಗ್ ಥೆರಪಿ ಇದೆ, ಸ್ಲಿಮ್ಮಿಂಗ್ ಥೆರಪಿ, ಆಮೇಲೆ ಆಕ್ಯುಪೆಂಚರು ಅದೆಲ್ಲ ಇದೆ.
ಹ್ಞೂ
ನೆಕ್ಸ್ಟ್ ಲಾಸ್ಟ್ಗೆ ಯೋಗ ಸೆಷನ್ ಇದೆ.
ಹ್ಞೂ
ಆಮೇಲೆ ಮಧ್ಯ ಮಧ್ಯದಲ್ಲಿ ಜ್ಯೂಸು, ಊಟ ಅದಿರುತ್ತೆ. ಸೊ ಈ ಥರ ಫುಲ್ ಡೇ ಹೋಗುತ್ತೆ.
ಊಟ ಅಂತೂ ರೈಸು, ಚಪಾತಿ, ರೊಟ್ಟಿ ಎಲ್ಲ ಮರ್ತ್ಬಿಟ್ಟಿದೆ, ಮರೆಯದೆ ಇಲ್ಲಿ ಬಂದಮೇಲೆ.
ಊಟ ಅಂದರೆ ರೈಸು, ಚಪಾತಿ, ರೊಟ್ಟಿ ಅಲ್ಲ, ಫ್ರೂಟ್ಸು, ಸೂಪು, ಆಮೇಲೆ ವೆಜಿಟೇಬಲ್ ಸಲಾಡು, ವೆಜಿಟೇಬಲ್ ಪಲ್ಯ ಆ ಥರ ಇರುತ್ತೆ. ಕಷಾಯಗಳನ್ನ ಕೊಡ್ತಾರೆ ನಮ್ಮ ಹೆಲ್ತ್ ಕಂಡೀಷನ್ ತಕ್ಕಂಗೆ.
ಹ್ಞೂ ಇಲ್ಲಿ ಬಂದಿರೋದೇ ಇಷ್ಟು ದಿನ ಅದು ಇದು ಇದು ಅದು ಅಂದ್ಕೊಂಡು ತಿಂದ್ಬಿಟ್ಟಿರೋದನ್ನು ಎಲ್ಲ ಅವ್ರು ತೆಗಿತಾರೆ ಹೊರಗೆ. ಅದಕ್ಕೋಸ್ಕರನೇ ಅವ್ರು ನಮಗೆ.
ನೀವು ಹೇಳಿ, ನೀವೇನಕ್ಕೆ ಬಂದ್ರಿ?
ನಾನು ವೆಯ್ಟು ಜಾಸ್ತಿ ಇದ್ದೀನಿ, ಅಂದರೆ 80 kg ಇದ್ದೀನಿ. ಮಿನಿಮಮ್ ಆಗಿ ಒಂದು 4-5 kgನಾದರೂ ನಾನು ವೆಯ್ಟ್ನ ರೆಡ್ಯೂಸ್ ಮಾಡಬೇಕು ಅಂತ. ಆಲ್ಮೋಸ್ಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಯಾಕೆ, ಹೆಂಗೆ ನಂಬಿಕೆ ಇದೆ?
ಏನೂ ಅಡ್ಡ ಪರಿಣಾಮ ಇಲ್ಲದೇ ಇಲ್ಲಿ ಸಾಧನೆ ಮಾಡಿ ಹೋಗಿರೋಂಥವ್ರು ಇದ್ದಾರೆ.
ಅಲ್ಲ, ನಿಮ್ಗೆ ನಂಬಿಕೆ ಹೇಗಿದೆ?
ಆಗುತ್ತೆ ಅನ್ನೋ ಗ್ಯಾರಂಟಿ ಇದೆ, ಯಾಕಂದರೆ ಆ ಥರ ಟ್ರೀಟ್ಮೆಂಟ್ ಇದೆ ಇಲ್ಲಿ ಅಲ್ವಾ. ಉದಾಹರಣೆ ಮತ್ತು ಬೇರೆಯವ್ರನ್ನ ತಗೊಳ್ಳೋದೇನಕ್ಕೆ, ನೀನೇ ಉದಾಹರಣೆ. ಫಸ್ಟ್ ಎಕ್ಸಾಂಪಲ್ ನಿನ್ನೆ ಇಲ್ಲಿ ತಗೊಳ್ಳೋದು ನಾನು. ಮತ್ತೇನು ಹೇಳೋದು, ನಾವು ನಮಗೋಸ್ಕರ ಅಂತ ಟೈಮ್ನ ಕೊಡಲೇಬೇಕಾಗತ್ತೆ. ಅಟ್ಲೀಸ್ಟ್ ವರ್ಷದಲ್ಲಿ ಒನ್ ಟೈಮ್ ಆದರೂ ನಮಗೋಸ್ಕರ ಟೈಮ್ನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಯಾವಾಗಲೂ ನಾವು ಸಿಕ್ಕ ಸಿಕ್ಕ ಜಾಗದಲ್ಲಿ ಹೋಗ್ತೀವಿ, ಸಿಕ್ಕ ಸಿಕ್ಕಿದ್ದನ್ನು ತಿಂತೀವಿ, ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡ್ತೀವಿ, ಬಾಡಿ ಸ್ಟ್ರೈನ್ ಆಗಿರುತ್ತೆ.
ಎಸ್ಪೆಷಲಿ ಸಿಟಿನಲ್ಲಿ ಒಳ್ಳೆ ಆಹಾರ ತಿನ್ನೋದಿಲ್ಲ,
ಸಿಟೀಲಿ ಆಲ್ಮೋಸ್ಟ್ ವಾತಾವರಣ ತುಂಬ ಕಲುಷಿತ ಆಗ್ತಾನೇ ಬರ್ತಾ ಇದೆ.
ಪೊಲ್ಯೂಷನ್.
ಪೊಲ್ಯೂಷನ್ ಜಾಸ್ತಿ ಇದೆ, ಪಾಪ್ಯುಲೇಷನ್ನು ಜಾಸ್ತಿ ಇದೆ. ಸೊ ಹೀಗಾಗಿ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕಂದ್ರೆ ಅಟ್ಲೀಸ್ಟ್ ಒಂದು 10 days ಆದರೂ ಈಗ ನಾವು ಸುಮ್ಮನೆ ಎಲ್ಲೆಲ್ಲೋ ಹೋಗ್ತೀವಿ, ರೆಸಾರ್ಟ್ಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕಿಂತ ಬೆಟ್ರು ಇಲ್ಲಿ ಒಳ್ಳೆ ಊಟನೂ ತಿನ್ಬೋದು, ಅದನ್ನು ಬಿಟ್ಟರೆ ಒಳ್ಳೆ ವಾತಾವರಣದಲ್ಲಿರ್ಬೋದು. ಇಲ್ಲಿ ಹೆಂಗಿದೆ ಅಂದರೆ ಪೀಸ್ಫುಲ್ ಆಗಿದೆ, ನಿಜವಾಗ್ಲೂ ಹೇಳಬೇಕಂದ್ರೆ ಸಖತ್ತಾಗಿದೆ. ಬನ್ನಿ ಟ್ರೈ ಮಾಡಿ ಬೇಕಾದ್ರೆ, ಬರೋರೆಲ್ಲ ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಆಮೇಲೆ ಬಾಡಿ ಕಂಪ್ಲೀಟ್ಲಿ ಒಂಥರ ಡಿಟಾಕ್ಸ್ ಆಗುತ್ತೆ.
ಬಾಡಿ ಅಂತೂ 100% ರೆಡ್ಯೂಸ್ ಆಗುತ್ತೆ. ಬಾಡಿಲಿರೋಂಥ ಕಲ್ಮಶ ಎಲ್ಲ ಹೊಟ್ಟೆಲಿರೋ ಮೇನ್ ಅವರು ಇಂಪಾರ್ಟೆನ್ಸ್ ಕೊಡೋದೇ ಹೊಟ್ಟೆಗೆ. ನಮ್ಮದು ಕೇಂದ್ರ ಬಿಂದುನೇ ಹೊಟ್ಟೆ. ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದು ಎಲ್ಲ ನಿಂತಿರೋದು ಹೊಟ್ಟೆ ಮೇಲೆ. ನಾವೇನೇನು ತಿಂದು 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 ಕಳಿಸಿರ್ತೀವಿ ಹೊಟ್ಟೆಗೆ, ಅದ್ರ ಮೇಲೆ ನಮ್ಮ ಆರೋಗ್ಯ ನಿಂತ್ಕೊಂಡಿರುತ್ತೆ. ನಾವು ಚೆನ್ನಾಗಿರೋ ತಿಂದರೆ ನಾವು ಚೆನ್ನಾಗೇ ಇರ್ತೀವಿ, ನಾವು ಚೆನ್ನಾಗಿಲ್ದೇ ಇರೋ ತಿಂದರೆ ನಾವು ಗ್ಯಾರಂಟಿ ನಮಗೆ ಅದು ಇದು ಸಮಸ್ಯೆಗಳು ಖಂಡಿತ ಬಂದೇ ಬರುತ್ತೆ.
ಏನಪ್ಪ ಇವರು ಪದೇ ಪದೇ ಕಾರ್ಡ್ ತೋರಿಸ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ಆದರೆ ಇಲ್ಲಿ ರಿಯಲ್ ಆಗಿ ನಿಂತ್ಕೊಂಡು ಫೀಲ್ ಮಾಡಿದಾಗ ಇಲ್ಲಿರುವಂತಹ ನೀರವ ಮೌನ ತುಂಬಾ ಗಮನ ಸೆಳೆಯುತ್ತೆ. ಜೊತೆಗೆ ನಾನು ಮಾತಾಡ್ತಾ ಇದ್ದೀನಿ, ಇರಿಟೇಟ್ ಆಗುತ್ತೆ ಅನ್ಸ್ಬೋದು. ನೋಡಿ, ಯಾವಾಗಲೂ ಟ್ರಾಫಿಕ್ ಜಾಮಲ್ಲಿ ಜಗಮಗ ಅಂತ ತುಂಬಿರುವಂತಹ ಬೆಂಗಳೂರು ರೋಡಲ್ಲಿ, ಯಾವುದೇ ವೆಹಿಕಲ್ ಇಲ್ಲದೆ ಇರುವಂತಹ ಈ ಖಾಲಿ ರೋಡಲ್ಲಿ. ಸ್ನೇಹಿತರೆ, ಇಲ್ಲಿ ನಿಸರ್ಗ ಮನೆಗೆ ಬರೋದು ಹೇಗೆ ಅಂತ ಒಂದು ಸಣ್ಣದಾಗಿ ಒಂದೇ ಒಂದು ನಿಮಿಷದಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಬಿಡ್ತೀವಿ. ಬೆಂಗಳೂರಿಂದ ಆಲ್ಮೋಸ್ಟ್ ಇಲ್ಲಿಗೆ ಬರೋದಕ್ಕೆ ಏನು ಬಸ್ ಫೆಸಿಲಿಟಿ ಇದೆ. ಹೇಗೆ ಬೇಕಾದರೂ ನಾವು ಅಲ್ಲಿಗೆ ಸಿಟಿಗೆ ಬರ್ಬೋದು. ಅಲ್ಲಿಂದ ಆದಮೇಲೆ ಹೇಗೆ ಬರೋದ್ರಿ?
ಅಲ್ಲಿಂದ ಯಾರನ್ನ ಕೇಳಿದ್ರು ಅಲ್ಲಿ ಹೇಳ್ತಾರೆ ಆಟೋದವರು, ನಿಸರ್ಗ ಮನೆ ಹೆಗ್ಡೆ ಅಂದರೆ ಸಾಕು, ಹಾಂ ಹೌದಾ ಬನ್ನಿ ಅಂತ ಕರ್ಕೊಂಬರ್ತಾರೆ. ಸೊ ಅಲ್ಲಿಂದ ಇಲ್ಲಿಗೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು 3 ಕಿಲೋಮೀಟ್ರ್ ಆಗುತ್ತೆ ಸಿಟಿಯಿಂದ ಇಲ್ಲಿಗೆ.
ಕಾಡು ಮಧ್ಯ ಇರೋದ್ರಿಂದ ತುಂಬ ಪೀಸ್ಫುಲ್ ಆಗಿರೋಂಥ ಜಾಗ. ಯಾರನ್ನ ಕೇಳಿ ಸಮಸ್ಯೆನೇ ಇಲ್ಲ ಇಲ್ಲಿ. ಬರೋವಂಥದ್ದು ಹೋಗುವಂಥದ್ದಾಗಲಿ ಏನು ಸಮಸ್ಯೆನೇ ಇಲ್ಲ.
ಕಾಡ್ ಮಧ್ಯೆ ದಟ್ಟ ಅರಣ್ಯ ಅಲ್ಲ ಇದು, ಇಲ್ಲೂ ಅಲ್ಲೊಂದು ಇಲ್ಲೊಂದು ಮನೆಗಳಿದ್ದಾವೆ.
ಮನೆಗೆ ಊರಿದೆ.
ಆಮೇಲೆ ನೋಡಿ, ಈ ತರ ಇಷ್ಟು ಚೆನ್ನಾಗಿರೋ ರೋಡ್ ಕೂಡ ಇದೆ ನೋಡಿ. ಇಲ್ಲಿ ಬೋರ್ಡ್ ಇದೆ ನೋಡಿ. ಈ ತರ ಬೋರ್ಡ್ಗಳು ಅವರು ಉದ್ದಕ್ಕೂ ದಾರಿ ಉದ್ದಕ್ಕೂ ಹಾಕಿದ್ದಾರೆ. ಆಮೇಲೆ ಆ್ಯರೋ ಮಾರ್ಕ್ ಎಲ್ಲ ಕರೆಕ್ಟಾಗಿ ನಿಮ್ಗೆ ಡೈರೆಕ್ಷನ್ ಹೋಗ್ಬೋದು ಆ ಥರ. ಆಮೇಲೆ 3 ಕಿಲೋಮೀಟ್ರ್ ಇರೋದ್ರಿಂದ ನೀವು ಬೆಳಿಗ್ಗೆನಾದ್ರು ಬೇಗ ಬಂದ್ಬಿಟ್ರೆ ನಮಗೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ಅನ್ನಂಗೆ ಅನ್ಸಿದ್ರೆ ನೀವು ಆರಾಮಾಗಿ ಸುಮ್ಮನೆ ವಾಕ್ ಮಾಡ್ಕೊಂಡೇ ಬಂದು ಅಲ್ಲಿಗೆ ತಲುಪ್ಬಿಡ್ಬೋದು ಅಂತ ಹೇಳ್ಬೋದು.
ವಾಕ್ ಮಾಡೋಕ್ಕಾಗಲ್ಲ ಅಂದ್ರೆ
ಕೆಲವ್ರಿಗೆ ಮಂಡಿ ನೋವು ಸಮಸ್ಯೆ, ಆ ಥರ ಹಿಂಡಿ ಸಮಸ್ಯೆ ಆ ಥರ ಇದ್ದವರಾದ್ರೆ ನೀವು ಆರಾಮಾಗಿ ವೆಹಿಕಲ್ ಮಾಡ್ಕೊಂಡು ಬಂದ್ಬಿಡ್ಬೋದು. ಆಮೇಲೆ ನಿಮ್ಮ ಓನ್ ವೆಹಿಕಲ್ ತೊಗೊಂಬಂದ್ರೂ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಅದೆಲ್ಲ ಚೆನ್ನಾಗಿದೆ.
ಬೇಜಾನಿದೆ ಪಾರ್ಕ್, ಎಷ್ಟು ಬೇಕಾದ್ರೂ ಪಾರ್ಕ್ ಮಾಡ್ಕೋಬೋದು.
ತುಂಬ ಜನ ಬರ್ತಾರೆ ಇಲ್ಲಿ. ಅದೇ ಥರ ಕೆಲವರಿಗೆ ಗೊತ್ತಿರ್ಬೋದು, ಇಲ್ಲಿ ಬಂದು ಹೋಗಿರೋ ಅನುಭವ ಇರುತ್ತೆ. ಗೊತ್ತಿಲ್ಲದೆ ಇರೋರು ನೀವು ವಿಡಿಯೋಯಿಂದ ಅನುಕೂಲ ಮಾಡ್ಕೋಬೋದು.
ಓಂ ಶಾಂತಿ ಶಾಂತಿ ಶಾಂತಿ. ಭೂನಮನ, ಕೈ ಘರ್ಷಣೆ, ಪಾಮಿ, ಕೈನ ಕಣ್ಮೇಲಿಟ್ಟು.
ಒಂದು ನಗುವಿನ ಜನನವಾಗುತ್ತದೆ. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪುನೀತ್ ರಾಜ್ಕುಮಾರ್. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಬಾಲ ಕಲಾವಿದನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಪ್ರೇಮದ ಕಾಣಿಕೆ, ಸನಾದಿ ಅಪ್ಪಣ್ಣ, ಭಕ್ತ ಪ್ರಹ್ಲಾದ ಇಂತಹ ಹಲವಾರು ಚಲನಚಿತ್ರಗಳಲ್ಲಿ ನಟಿಸಿ ಬೆಟ್ಟದ ಹೂವು ಎಂಬ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಕೀರ್ತಿ ಇವರದ್ದಾಗಿದೆ. 2002ರಲ್ಲಿ ತೆರೆಕಂಡ ಅಪ್ಪು ಚಲನಚಿತ್ರದಲ್ಲಿ ನಾಯಕ ನಟನಾಗಿ ಗುರುತಿಸಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡುತ್ತಾರೆ.
This is the beginning.
ಯಶಸ್ಸಿನ ನಂತರ ಪುನೀತ್ ರಾಜ್ಕುಮಾರ್ ಇವರು ಅಪ್ಪು ಎಂದರೆ ಹೆಸರುವಾಸಿ. ಅಭಿ, ವೀರ ಕನ್ನಡಿಗ, ಮೌರ್ಯ, ಅರಸು, ಮಿಲನ ಇಂತಹ ಹಲವಾರು ಚಲನಚಿತ್ರಗಳೊಂದಿಗೆ ತಮ್ಮ ಯಶಸ್ಸಿನ ಹಾದಿಯನ್ನ ಮುಂದುವರಿಸಿಕೊಳ್ಳುತ್ತಾರೆ. ಕಾಣದಂತೆ ಮಾಯವಾದನು ಹಾಡನ್ನ ಅಪ್ಪು ಅವರು ಅಮರಪ್ಪ ಚಿತ್ರದಲ್ಲಿ ಮತ್ತೊಮ್ಮೆ ಹಾಡಿ ಎಲ್ಲರ ಮನವನ್ನ ಮತ್ತೆ ಗೆಲ್ಲುತ್ತಾರೆ. ದೇವರನ್ನು ಕಂಡ ಹಾಗೆ ಅಪ್ಪು ಸರ್ ಅವರು ಕೂಡ ತನ್ನ ಅಭಿಮಾನಿಗಳಲ್ಲಿ ಸದಾ ದೇವರನ್ನು ಕಾಣುತ್ತಾರೆ. ಅಪ್ಪು ಸರ್ ಮಾದರಿಯಾಗಿ ಬರೀ ನಟನೆ ಅಷ್ಟೇ ಅಲ್ಲದೆ ತಮ್ಮ ನೃತ್ಯದ ಮೂಲಕ ಅಪಾರ ಅಭಿಮಾನಿ ಬಳಗವನ್ನ ಗಳಿಸಿಕೊಂಡವರಾಗಿರುತ್ತಾರೆ. ಭಾರತ ಲೋಕಕ್ಕೆ ಪಯಣವನ್ನು ಆರಂಭಿಸುತ್ತಾರೆ.
ಇರೋದು ಜೀವನ ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೆ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಏನ್ ಮಲಗ್ತೀವಿ ಎಲ್ಲ ಮರ್ತಿದ್ದಾನೆ. ವಿಧಿ ನಮ್ದೇನಿಲ್ಲ.
ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲದೆ ಇಡೀ ಕರುನಾಡೇ ಶೋಕ ಸಾಗರದಲ್ಲಿ ಮುಳುಗುವಂತೆ ಮಾಡ್ತಾರೆ. ಯಾರಿಗೂ ನಂಬಲಾಗದ ಕಹಿ ಸತ್ಯವನ್ನ ಮತ್ತೊಮ್ಮೆ ಮೆಲುಕು ಹಾಕಿಕೊಳ್ತಾ ಇದ್ದೇವೆ. ತಮ್ಮ ಸರಳವಾದ ವ್ಯಕ್ತಿತ್ವದ ಮೂಲಕ ಎಲ್ಲರ ಮನಸ್ಸಿನಲ್ಲಿ ಇದ್ದ ಅಪ್ಪು ಸರ್ ಈಗ ಸವಿ ನೆನಪುಗಳು ಮಾತ್ರ. ಅಪ್ಪು ಸರ್ ತಮ್ಮ ನೇತ್ರದಾನವನ್ನು ಮಾಡಿ ಸಾವಿನಲ್ಲೂ ಎಲ್ಲರಿಗೂ ಒಂದು ಮಾದರಿಯನ್ನ ನೀಡಿಕೊಳ್ತಾರೆ. ಅಪ್ಪು ಸರ್ ಕನಸಿನ ಚಿತ್ರವಾದಂತಹ ಗಂಧದ ಗುಡಿ ಚಿತ್ರದಿಂದ ಪರಿಸರ ರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸುತ್ತಾರೆ.
ದಯಮಾಡಿ ನಿಮ್ಮ ಮೊಬೈಲ್ ಚಾರ್ಜ್ ಮಾಡಿ ಪ್ರತಿಯೊಬ್ಬರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನೇ ಮೆಟ್ಟಬೇಕು.
ಪುನೀತ್ ರಾಜ್ಕುಮಾರ್ ಸರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಿಮಗೂ ಕೂಡ ಒಂದು ಶುಭ ಹಾರೈಸಿ.
ಈ ಒಂದು ಸುಂದರವಾದ ನಾಡಿನಲ್ಲಿ ಅಪ್ಪು ಸರ್ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ.
ಪ್ರತಿಯೊಬ್ಬರು ಟಾರ್ಚ್ ಆನ್ ಮಾಡಿ, ಮೊಬೈಲ್ ಟಾರ್ಚ್ ಆನ್ ಮಾಡಿ,
ಅಪ್ಪು ಸರ್ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದಿದ್ದರೂ ಅವರು ಮಾಡಿದಂಥ ಕೆಲಸದಿಂದ ನಮ್ಮೆಲ್ಲರ ಮನಸ್ಸಿನಲ್ಲಿ ದೇವರಾಗಿ, ರಾಜಕುಮಾರನಾಗಿ ಸದಾಕಾಲ ರಾರಾಜಿಸ್ತಾ ಇರ್ತಾರೆ.
ಆನ್ ಮಾಡಿ.
ಅಪ್ಪು ಸರ್ ಮಾಡಿರುವ ಅಪಾರವಾದ ಸಮಾಜಮುಖಿ ಕಾರ್ಯಗಳನ್ನು ಗುರುತಿಸಿ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಬನ್ನಿ, ಅಪ್ಪು ಸರ್ ತೋರಿಸಿದ ದಾರಿಯಲ್ಲಿ ನಾವೆಲ್ಲರೂ ಸಾಗಿ ಒಂದು ಒಳ್ಳೆಯ ಸಭ್ಯರ ಸಮಾಜವನ್ನು ನಿರ್ಮಾಣ ಮಾಡೋಣ.